ನೋಡಿ ಒಬ್ಬರನ್ನು ಏಕವಚನದಲ್ಲಿ ಮಾತಾಡೋದು ಅವರ ಸಂಸ್ಕೃತಿ ಅಲ್ಲ ನಾನು ಪುತ್ತೂರಿನ ಯುವಕರಿಗೆ ಅದೇ ಸಂಘಟನೆಯ ಪುತ್ತೂರಿನ ಯುವಕರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಯಾಕಂದರೆ ಆ ಪ್ರತಿಭಟನೆಯಲ್ಲಿ ಪುತ್ತೂರಿನವರು ಇದ್ದದ್ದು ಎರಡೇ ಜನ ಮತ್ತು ನಿಮ್ಮ ಸುಳ್ಯದವ್ರನ್ನೆಲ್ಲ ಕರ್ಕೊಂಡು ಒಟ್ಟು ಮೂವತ್ತು ಜನ ಇದ್ದರು ಅವ ಯಾವನ ಒಬ್ಬ ಎಲ್ಲಿಂದ ಬಂದು ಮುಟ್ಟಾಲ ಮಾತಾಡಿದರೆ ಇನ್ನು ಸ್ವಲ್ಪ ಹೊತ್ತು ಪುತ್ತೂರಲ್ಲಿ ಇರಬೇಕಿತ್ತು ಅವರಿಗೆ ಬುದ್ಧಿ ಕಳಿಸೋ ಕಳಿಸೋದು ಮಾಡ್ತಾ ನಾವು ಯಾರಿಗೆ ವಿರೋಧ ಇಲ್ಲ ನಾವು ಯಾರಿಗೆ ವಿರೋಧ ಇಲ್ಲ ಯಾರು ಅನವಶ್ಯಕವಾಗಿ ಇಂಥ ವಿಚಾರಗಳನ್ನು ಸೃಷ್ಟಿ ಮಾಡ್ತಾರೆ ಅವರನ್ನು ವಿರೋಧಿಸುವಂಥ ಶಕ್ತಿ ನಮ್ಮ ಹತ್ರ ಎಲ್ಲ ಕಡೆಯಿಂದ ಇದೆ ಎಲ್ಲ ಕಡೆಯಿಂದ ಅಂದರೆ ಕಾನೂನು ನ್ಯಾಯ ಮಹಸಲ್ ಪವರು ಎಲ್ಲದರಲ್ಲೂ ನಮ್ಮ ಇದೀವಿ ಅದರಲ್ಲೇ ಕಡಿಮೆ ಇಲ್ಲ ಅವರು ಒಬ್ಬರ ಬಂದು ಏಕವಚನದಲ್ಲಿ ಮಾತಾಡಿ ದೊಡ್ಡ ವ್ಯಕ್ತಿ ಆಗಲಿಕ್ಕಿದೆ ನಾನು ಅವರನ್ನು ಹೇಳುವುದಿಲ್ಲ ನಾವು ಅವರಿಗೆ ಅಂಥ ಪ್ರಶ್ನೆ ವಿಚಾರಗಳನ್ನು ಹೇಳುವುದಿಲ್ಲ ಆದರೆ ನಮಗೆ ಅತ್ಯಂತ ಸಂತೋಷ ಆ ಸಂಘಟನೆಯವರು ಪುತ್ತೂರಿನವರು ಯಾರು ಇದಕ್ಕೆ ಭಾಗಿಯಾಗಲಿಲ್ಲ ಅದೇ ಅವರಿಗೆ ಉತ್ತರ ಸಾಕು